ನಮಸ್ತೆ, ಎಲ್ಲ ಹೇಗಿದ್ದೀರಾ? Welcome back to my channel Tanu cooking journey. So ಇವತ್ತು ನಾವು ಸಿಹಿ ಕಡುಬಿನ ಸುಸಲು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಸ್ಟವ್ ಮೇಲೆ ಬಾಣಲೆ ಇಡಿ, ಫುಲ್ ಸಿಮ್ಮಲ್ಲೇ ಇರಬೇಕು. ಫಸ್ಟು ಕಡಲೆ, ಕಡಲೆನ ನಾನಿಲ್ಲಿ ಎರಡು ಲೋಟ ತೊಗೊಂಡಿದ್ದೇನೆ, ಮೆಷರ್ಮೆಂಟ್ ಇರಲಿ. ತೊಗೊಂಡು ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಘಮ್ ಅನ್ನೋವರೆಗೂ ಹುರಿ ಹುರಿಬೇಕು. ಅದನ್ನು ಎಣ್ಣೆ ಗಿಣ್ಣೆ ಏನೂ ಹಾಕೋದು ಬೇಡ, ಹಾಗೆ ಡ್ರೈ ರೋಸ್ಟ್ ಮಾಡಬೇಕು. ಫುಲ್ ಘಮ್ಮನ್ನು ಅಂತ ವಾಸನೆ ಬರುವಾಗ ಅದನ್ನು ತೆಗೆದು ಸಪ್ರೇಟಾಗಿ ಒಂದು ತಟ್ಟೆಲಿ ಇಟ್ಕೊಳ್ಳಿ. ನೆಕ್ಸ್ಟು ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ ನಾನಿಲ್ಲಿ. ಅದನ್ನು ಒಂದೂವರೆ ಲೋಟ ಹಾಕಿದ್ದೀನಿ. ಆವಾಗಲೇ ಕಡಲೆ ಯಾವ್ದು ತೊಗೊಂಡಿದ್ವಲ್ಲ ಅದೇ ಮೆಷರ್ಮೆಂಟ್, ಅದೇ ಲೋಟದಲ್ಲೇ ಒಂದೂವರೆ ಲೋಟ. ಇದನ್ನು ಕೂಡ ಚಟಪಟ ಅನ್ನೋವರೆಗೂ ಹುರಿಬೇಕು. ಜೊತೆಗೆ ಸ್ವಲ್ಪ ಘಮ್ಮಂತ ಸ್ಮೆಲ್ಲು ಕೂಡ ಬರುತ್ತೆ. ಇದು ಹುರಿದು ಆದಮೇಲೆ ಸಪ್ರೇಟಾಗಿ ಇಟ್ಕೊಳ್ಳಿ ಒಂದು ತಟ್ಟೆಯಲ್ಲಿ. ನೆಕ್ಸ್ಟು ಗಸಗಸೆ, ಗಸಗಸೆ ಒಂದು ಲೋಟ ತೊಗೊಂಡಿದ್ದೀನಿ. ಸೊ ಕಡಲೆ ಎರಡು ಲೋಟ, ಎಳ್ಳು ಒಂದೂವರೆ ಲೋಟ, ಗಸಗಸೆ ಒಂದು ಲೋಟ. ಇದು ಕೂಡ ಗಮ್ಮನ್ನವರೆಗೂ ಹುರ್ಕೋಬೇಕು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಆದಮೇಲೆ ಆಫ್ ಮಾಡಿ ಒಂದು ಎಂಟರಿಂದ ಹತ್ತು ಏಲಕ್ಕಿ ಹಾಕಿ. ನೋಡಿ, ಇಲ್ಲಿ ಕಡಲೆ, ಎಳ್ಳು, ಗಸಗಸೆ ಮೂರು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದು ಪೂರ್ತಿ ತಣ್ಣಕ್ಕೆ ಆದಮೇಲೆ ಒಂದೊಂದೇ ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟ್ ನಾನಿಲ್ಲಿ ಗಸಗಸೆ ಮತ್ತು ಏಲಕ್ಕಿ ಹಾಕಿದ್ದೀನಿ. ಅದನ್ನು ದರ ದರಕ್ಲ ರುಬ್ಕೊಂಡಿದ್ದೀನಿ, ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಎಳ್ಳು, ಅದು ಕೂಡ ಹಾಗೇ ದರ ದರಕ್ಲನೇ ಇರಲಿ, ತುಂಬ ನುಣ್ಣಗಾಗೋದು ಬೇಡ. ಫುಲ್ ಪುಡಿ ಮಾಡಿ ಅದೇ ಗಸಗಸೆ ಬೌಲಿಗೇನೆ ಹಾಕಿ. ನೆಕ್ಸ್ಟು ಕಡಲೆ ಹಾಕ್ಕೊಳ್ಳಿ. ಕಡಲೆ ನಾನಿಲ್ಲಿ ಕ್ವಾಂಟಿಟಿ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಎರಡು ಸರಿ ಹಾಕಿದ್ದೀನಿ. ನೋಡಿಕೊಂಡು ಅದನ್ನು ಕೂಡ ಫುಲ್ ಪೌಡ್ರು ಮಾಡಿಬಿಡಿ, ಕೋರ್ಸಾಗೇ ಇರಲಿ, ಅಂದರೆ ಸ್ವಲ್ಪ ದಪ್ಪ ದಪ್ಪನೇ ಇರಲಿ. ಈ ಥರ ದಪ್ಪ ದಪ್ಪ ಇದ್ದು ಅದನ್ನು ಕೂಡ ಆ ಥರ ದಪ್ಪ ದಪ್ಪ ಇರಲಿ. ಸೊ ಮೂರೂ ಒಂದು ಬೌಲಿಗೆ ಹಾಕ್ಕೊಳ್ಳಿ. ಬೌಲಿಗೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಈಗ ನಾವು ಬೆಲ್ಲ ಚುಚ್ಚೋಣ. ಸೊ ಇದಕ್ಕೆ ಎರಡರಿಂದ ಎರಡೂವರೆ ಇಲ್ಲ ಮೂರು ಲೋಟದಷ್ಟು, ಆವಾಗಲೇ ತೊಗೊಂಡಿದ್ವಲ್ಲ ಮೆಷರ್ಮೆಂಟು, ಅದೇ ಲೋಟದಷ್ಟು ಬೆಲ್ಲ ಹಿಡಿಯತ್ತೆ. ಬೆಲ್ಲನ ಚೆನ್ನಾಗಿ ಕಲ್ಲಲ್ಲಿ ಚಚ್ಕೊಳ್ಳಿ. ಚಚ್ಕೊಂಡು ಆದಮೇಲೆ ಅದನ್ನು ಮೆಷರ್ಮೆಂಟ್ ಮಾಡ್ಕೊಳ್ಳಿ. ಮೂರು ಲೋಟದಷ್ಟು ಮೂರು ಲೋಟದಷ್ಟು ಮೆಷರ್ಮೆಂಟ್ ಮಾಡಿಕೊಂಡು ಇದೇನು ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಮೂರೂ ಕಡಲೆ, ಎಳ್ಳು, ಗಸಗಸೆ ಮತ್ತು ಏಲಕ್ಕಿ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲೇ ಮಿಕ್ಸ್ ಮಾಡಿ ಎಲ್ಲ ಹೊಂದ್ಕೊಳ್ಳೋ ಥರ. ಸೊ ನೋಡಿ, ಸೂಸ್ಲು ರೆಡಿ ಇದೆ. ಸೊ ಇದರಲ್ಲೇ ನಾವು ಸಿಹಿ ಕಡುಬು ಮಾಡಬಹುದು, ಕರ್ಜಿಕಾಯಿ ಮಾಡ್ಬೋದು. ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ನನ್ನ ಫಾಲ್ ನನ್ನ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Have a great day.